ಪೊಲೀಸ್ ಸ್ಟೇಷನಲ್ಲಿ ಒಂದು ಕೇಸಾಯಿತು, ಭಾಳ ಅಮಾನವೀಯದಂಥ ಕೇಸು. ಅದರಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ತಕ್ಷಣ ಕಾರ್ಯಪ್ರವೃತ್ತರಾಗಿ ಏನು ನೊಂದವರಿದ್ದರು ಅವ್ರನ್ನ ರಕ್ಷಣೆ ಮಾಡಿ ಇಮಿಡಿಯೇಟ್ ಕೇಸ್ ರಿಜಿಸ್ಟರ್ ಮಾಡಿ ಯಾರು ಆರೋಪಿಗಳಿದ್ದಾರೆ ಅದರಲ್ಲಿ 7 ಜನ ಆರೋಪಿಗಳನ್ನ ತಕ್ಷಣ ಬಂಧಿಸಿದ್ದಾರೆ. ಮತ್ತು ಯಾರು ಅವನು ವಿಕ್ಟಿಮ್ ಇದ್ದಾರೆ 3 ಜನ, ಅವ್ರಿಗೂ ಕೂಡ ನಾವು ಪ್ರೊಟೆಕ್ಷನ್ ಕೊಡೋದಕ್ಕೆ ವ್ಯವಸ್ಥೆನ ಮಾಡ್ಕೊಂಡಿದ್ದೀವಿ. ಯಾರು ನಮಗೆ ಕೆಲವರು ವಿಕ್ಟಿಮ್ಗಳಿಗೆ ಭಯ ಇದೆ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಗನ್ಮ್ಯಾನ್ ಕೂಡ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಯಾವುದೇ ರೀತಿ ವಿಕ್ಟಿಮ್ಗಳು ಕೂಡ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ, ಅವ್ರಿಗೆ ನಾವು ಪ್ರೊಟೆಕ್ಷನ್ನ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಇನ್ನು ಎಷ್ಟು ಜನ ಆರೋಪಿಗಳು ಅರೆಸ್ಟ್ ಮಾಡ್ಬೇಕು ಸರ್ ಈಗ?
ಇನ್ನು ಎಷ್ಟು ಜನ ಅಂತ ನಾವು ಮಾಡಿದಲ್ಲಿ ಹೇಳೋದಕ್ಕೆ ಆಗ ಸರಿಯಾಗಲ್ಲ, ಯಾಕಂದರೆ ಅವ್ರು ಕೂಡ ಭಾಳ ಚಾಲು ಆಗ್ತಾರೆ.
ಆರೋಪಿಗಳ ಹೆಸರು ಬೇರೆ ಕೊಡ್ತೀವಿ, ನೀವು ಯಾಕೆ ಅಂತ ಗೊತ್ತಾಗಲ್ಲ ಸರ್. ಜನ ಪಬ್ಲಿಕ್ ನೀವೇ ಭಯ ಬೀಳ್ತಾರೆ ಅನ್ಸುತ್ತೆ ಇಲಾಖೆಗೆ. ಅವು ಆರೋಪಿಗಳ ಆರೋಪಿಗಳು ಯಾಕೆ ಸರ್ ನಾವು FIR ಮಾಡ್ಕೊಂಡು ಹೋಗ್ತೀವಿ?
ಹಂಗಲ್ಲಪ್ಪ, 7 ಜನ ಆರೋಪಿಗಳ ಲಿಸ್ಟ್ ಕೊಟ್ಟಿದ್ದೀವಲ್ಲ,
ಎಲ್ಲಿ ಕೊಟ್ರಿ ಸರ್?
ಕೊಡ ಯಾರ್ಯಾರು ಅಂತ ಹೇಳಿದ್ರೆ ಅವರು ಬುದ್ಧಿವಂತರಾಗ್ತಾರೆ, ತಪ್ಪಿಸ್ಕೊಂಡು ಹೋಗ್ತಾರೆ.
ನಾಳೆ ಒಂದು ವಾರ
Investigation part of investigation, arrest ಮಾಡಿದಾಗ ನಾವು ಯಾರ್ಯಾರು ಅಂತ ನಿಮಗೆ ಮಾಹಿತಿ ಕೊಡ್ತೀವಿ.
ಸರ್ ಅರೆಸ್ಟ್ ಆದವ್ರ ಹೆಸರು ಬೇಕೇ ಸರ್? ಏನೋ ಮಿಸ್ಸಿಂಗ್ ಅಂಥವ್ರು ಯಾವಾಗ ಕೊಟ್ಟಿಲ್ಲ ಸರ್?
ಆಯ್ತಪ್ಪ, ಕೊಟ್ಟಿದ್ವಲ್ಲ ನಾವು ಅವತ್ತಿನ.
ಇಲ್ಲಿ ಯಾವಾಗ ನೋಡಿ ಸರ್, ನಿಮ್ಮ ಗ್ರೂಪ್ನಾಗ ನೋಡ್ರಿ, ಯಾವಾಗ ನೋಡ್ರಿ, FIR ಮಾಡ್ಬೇಕಾಗ್ತದೆ ನಮ್ಗೆ. ಅದು ಆರೋಪಿಗಳ ಹೆಸರು
ಇದು ಅವನು ಕೊಡಪ್ಪ, ಅದು ಕೊಟ್ಟಿದ್ದೀಯಾ?
ಈ ಕ್ರೈಮ್ ಬರ್ತಾ ಸರ್, ಎಲ್ಲಿ ಕ್ರೈಮ್ಗೆ
ಅದಲ್ಲ, ಅವ್ರಿಗಿನ್ನು ಅವ್ರಿಗೆ ಕೊಟ್ಟಿಲ್ಲ ಅನ್ಸುತ್ತೆ, ಕೊಡಪ್ಪ.
FIR ಕೊಟ್ರಿ, FIR ಬೇಕಾಯ್ತು ಸರ್.
ಹಾಂ, ಅದ್ರಲ್ಲಿ ಹಿಂದ್ಗಡೆ ಇದೆ ನೋಡಿ.
ಈಗ ಸರ್ ಅವಾಗ ಹೇಳ್ತೀವಿ, ಮೊದಲು ಸರ್ ಇನ್ಸಿಡೆಂಟ್ ಆದ್ಮೇಲೆ.
ಈಗ ಬಂದಿದೆಯಾ?
ಈಗ ಬರ್ತಾ ಸರ್, ಈಗ ಆದ್ಮೇಲೆ ಹೇಳ್ತೀನಿ ತಕ್ಷಣ ಆದ್ಮೇಲೆ ಅರೆಸ್ಟ್ ಮಾಡ್ತಾರೆ ಸರ್. ನಾ ಹಿಡಿದವ್ರ ಆರೋಪಿ ಬೇಡ ಸರ್, ಹಿಡಿದವ್ರು ಯಾಕೆ ಅವ್ರ ಹೆಸರು ಬೇಕಲ್ರಿ.
ಹೌದು, ಸರಿ. ಅಪ್ಪ, ಇನ್ನೂ ಎಷ್ಟು ಜನ ಅರೆಸ್ಟ್ ಮಾಡಬೇಕು ಅಂತ ಹೇಳೋದಕ್ಕೆ ಇನ್ವೆಸ್ಟಿಗೇಷನ್ ಪ್ರೋಸೆಸ್ಸಲ್ಲಿದೆ, ಅದು ಹೇಳೋದಕ್ಕಾಗೋದಿಲ್ಲ. ಯಾಕಂದರೆ ನಾನು 3 ಜನ ಅಂತ ಹೇಳ್ತೀನಿ ಅಂದ್ಕೊಳ್ಳಿ, ನಾವು 3 ಜನ ಇಟ್ಕೊಂಡಾಗ ಇನ್ನೊಬ್ಬ ಇನ್ವಾಲ್ವ್ ಆಗಿರ್ತಾನೆ ಅಂತ ಗೊತ್ತಾಗುತ್ತೆ. ನಾಳೆ ಕೋರ್ಟಲ್ಲಿ ಹೋದಾಗ ಅವ್ರು ಕೇಳಲ್ಲ, ನೀವು 3 ಜನ ಅಂತ ಹೇಳಿದ್ರೆ 4 ಜನ ಇನ್ನೊಬ್ಬ ನನಗೆ ಅಂತ. ಆಗ ಇನ್ವೆಸ್ಟಿಗೇಷನ್ ಲ್ಯಾಪ್ಸಸ್ ಆಗೋದಿಲ್ವಾ?
ಸರ್, ಈಗ ಅವ್ರು ಹೇಳೋದೇನಂದ್ರೆ ಸರ್, ಅವರು ಅರ್ಜುನ್ ಹೇಳೋದೇನಂದ್ರೆ ರಮೇಶ್ ದೊಡ್ಡಮನಿ A1 ಆಗಬೇಕು, ಅವನು A6 ಆರೋಪಿಯನ್ನ ಮಾಡಿದ್ದಾರೆ ಅವನಿಗೆ, ಇದೆಲ್ಲ ಮೂಲ ಕಾರಣ ಅವನೇ ಅಂತ ಹೇಳ್ತಾರೆ ಸರ್.
ನಿಮಗೆ ಕೊಟ್ಟಿದ್ದೀನಿ ನೋಡಿ FIR copy.
Complaint.
ಅಲ್ಲ, ಲಾಸ್ಟ್ ಪೇಜ್ ನೋಡಿ. ಈಗ A1 A6 ಎಲ್ಲರಿಗೂ ಒಂದೇ ಸೆಕ್ಷನ್ಸ್ ಹಾಕಿದ್ದೀವಿ. ಆಗ ಮಾಡಿದ್ದೀವಿ. ಚಾರ್ಜ್ ಶೀಟ್ ಮಾಡ್ಬೇಕಾದ್ರೆ ನಾವು ಮತ್ತೊಮ್ಮೆ ಕಂಪ್ಲೇಂಟ್ ಆ್ಯಂಡ್ ಸ್ಟೇಟ್ಮೆಂಟ್ ತೊಗೋತೀವಿ. ಅದ್ರಲ್ಲಿ A1 A6 ಅಂತ ಬರೋದಿಲ್ಲ. ಏನು ಕಂಪ್ಲೇಂಟ್ ಕೊಟ್ಟಿದ್ರೆ ಆ ಪ್ರಕಾರ ಹಾಕ್ಕೊಂಡಿದ್ದೀವಿ. ಎಲ್ಲರಿಗೂ ಒಂದೇ ಸೆಕ್ಷನ್ಸ್ ಇದೆ, ಎಲ್ಲ ಆರೋಪಿಗಳು ಕೂಡ. ಆ ರೀತಿ ನಾವು ತನಿಖೆಯನ್ನು ಮಾಡ್ತೀವಿ. ತನಿಖೆಯಲ್ಲಿ ನಾವು ಏನೇನು ಇನ್ನೂ ಎಕ್ಸ್ಟ್ರಾ ಸೆಕ್ಷನ್ಸ್ಗಳು ಏನಾರು ಅವ್ರು ತಪ್ಪು ಮಾಡಿದರೆ ಅದು ಕೂಡ ಹಾಕೋತೀವಿ. ಈಗಾಗಲೇ ನಾವು ಹೇಳಿದ್ದೀವಿ, ಈ ವಿಡಿಯೋಗಳನ್ನ ಯಾರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಇದರಲ್ಲಾಗಲಿ ವೈರಲ್ ಮಾಡಬಾರ್ದು ಅಂತ ಹೇಳಿದ್ದೀವಿ. ಅದು ಕೂಡ ಅಫೆನ್ಸ್ ಆಗುತ್ತೆ. ಆ ಅಫೆನ್ಸ್ಗಳು ಕಂಡು ಬಂದರೂ ಕೂಡ ನಾವು ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕಾಗುತ್ತೆ.
ಎಷ್ಟು ಮಾರಕಾಸ್ತ್ರ ಸಿಕ್ಕಿದೆ ಸರ್ ಅವ್ರ ಹತ್ರ? ಫೋಟೋಸು ವಿಡಿಯೋ
ಕೊಡಂಗಿಲ್ವಲ್ಲಪ್ಪ.
ಅಲ್ಲ, ಅಟ್ಲೀಸ್ಟ್ ಫಿಗರ್ಸ್ ಆದ್ರೆ
ಮಾರಕಾಸ್ತ್ರಗಳು ಸಿಕ್ಕಿದಾವೆ ಅಂತ ಹೇಳಿದ್ದೀವಿ. ಮಾರಕಾಸ್ತ್ರ ಸಿಕ್ಕಿದ್ದಾವೆ, ಅವನ್ನು ಕೂಡ ನಾವು ಸೀಸ್ ಮಾಡಿದ್ದೀವಿ, ಪಂಚನಾಮ ಮಾಡ್ಕೊಂಡು ಸೀಸ್ ಮಾಡಿದ್ದೀವಿ.
ಪೊಲೀಸ್ ಕಸ್ಟಡಿ ತಗೊಳ್ಬೇಕಾಗಿತ್ತು. ಅವ್ರ ಹತ್ರ ಇನ್ನು ಮೊಬೈಲ್ ವಿಡಿಯೋಸ್ ಇದ್ದು ಬೇರೆ ಹಲ್ಲೆ ಮಾಡಿದ್ದು.
ತಗೋತಾ ಇದ್ದೀವಿ. ಪೊಲೀಸ್ ಕಸ್ಟಡಿಗೆ ಆಲ್ರೆಡಿ ನಾವು ನ್ಯಾಯಾಲಯಕ್ಕೆ ಕೋರ್ಕೊಂಡಿದ್ದೀವಿ. ಪೊಲೀಸ್ ಕಸ್ಟಡಿಗೆ ತಗೋತೀವಿ. ಏನೇನು ಪ್ರೊಸೀಜರ್ ಇದೆ ಎಲ್ಲ ಮಾಡ್ತೀವಿ. ಚಾರ್ಜ್ ಶೀಟ್ ಆದಮೇಲೆ ತಮ್ಗೆ ಇನ್ನೊಂದ್ಸಲ ಮಾಹಿತಿ ಕೊಡ್ತೀವಿ.
ಸರ್, ಕಾಕತಿಗಳ ಡಬಲ್ ಮರ್ಡರ್ ಏನಾಯ್ತು?
ಅದಿನ್ನೂ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅದಕ್ಕೊಂದು ಸ್ಪೆಷಲ್ ಟೀಮ್ ಕೂಡ ಮಾಡಿದ್ದೀವಿ. ಒಂದು ಮೊದಲು ಬರೀ ಇನ್ವೆಸ್ಟಿಗೇಷನ್ ಇನ್ಸ್ಪೆಕ್ಟರ್, ಇವನು ಸಬರ್ಬನ್ ಇನ್ಸ್ಪೆಕ್ಟ್ರು ಮಾತ್ರ ಮಾಡ್ತಾಯಿದ್ರು. ನಾವು CCB ಅವ್ರಿಗೂ ಕೂಡ ಅದರಲ್ಲಿ ಇನ್ವಾಲ್ವ್ ಮಾಡಿಕೊಂಡು ಕಂಬೈಂಡಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ.
ಸರ್, ಮಾರಕಾಸ್ತ್ರ ಪತ್ತೆ ಆಗಿದೆಯಲ್ಲ ಸರ್, ಬೇರೆ ಯಾರು ಕ್ರೈಮ್ ಏನಾದ್ರು ಭಾಗಿಯಾಗಿದ್ದಾರೆ ಈ
ಕೆಲವರು 7 ಜನದಲ್ಲಿ ಕೆಲವರು ಬೇರೆ ಕ್ರೈಮ್ಗಳಲ್ಲಿ ಭಾಗಿಯಾಗಿದ್ದಾರೆ, ಕೆಲವರು ಆಗಿಲ್ಲ. ಅದ್ರ ಬಗ್ಗೆನೂ ಕೂಡ ನಾವು ನ್ಯಾಯಾಲಯಕ್ಕೆ ಅವ್ರ ಇದ್ರ ಟೈಮಲ್ಲಿ ಸಬ್ಮಿಟ್ ಮಾಡ್ತೀವಿ.
A1 ಯಾವ ಬೇಸಿಸ್ ಮೇಲೆ? ಇಮ್ರಾನ್ ಪಟೇಲ್ A1 ಯಾವ ಬೇಸಿಸ್ ಮೇಲೆ?
A1 A6 ಅನ್ನೋದು ಅವ್ರ ಕಂಪ್ಲೇಂಟಲ್ಲಿ ಬರೆದಾಗ ಯಾರು ಬರೆದಿರ್ತಾರೆ ಆ ಪ್ರಕಾರ ಕೊಟ್ಟಿರ್ತೀವಿ. ಅದೇ ಏನು ಫೈನಲ್ ಏನಲ್ಲ. ನಾವು ಚಾರ್ಜ್ ಶೀಟ್ ಮಾಡಬೇಕಾದ್ರೆ ದೋಷಾರೋಪಣಾ ಪತ್ರ ಅಂತ ಬರುತ್ತೆ, ಅಲ್ಲಿ A1 A2 ಅಂತ ಮಾಡಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಏನೇನು ಚಾರ್ಜಸ್ ಅಂತ ಬರೀಬೇಕಾಗುತ್ತೆ ಚಾರ್ಜ್ ಶೀಟ್ ಕಾಪಿನಲ್ಲಿ. ಆಗ ಯಾರ್ಯಾರು ಯಾವ್ಯಾವ ಸೆಕ್ಷನಲ್ಲಿ ತಪ್ಪು ಮಾಡಿದ್ರೆ ಅದನ್ನ ನಾವು ಡೀಟೇಲಾಗಿ ಹಾಕ್ತೀವಿ.
It is not according to the severity of the crimes.
ಅವ್ರ ಕಂಪ್ಲೇಂಟಲ್ಲಿ ಯಾವ ರೀತಿ ಕೊಡ್ತಾರೆ ಆ ರೀತಿ ಆಗುತ್ತೆ. ಈಗ ಕೆಲವು ಟೈಮು ಪಾಪ ಕಂಪ್ಲೇನೆಂಟು ಕೂಡ ಆ ಟೈಮಲ್ಲಿ ಶಾಕಲ್ಲಿದ್ದರು ಅವರು. ಅದು ಇದೇ ಫೈನಲ್ ಏನಲ್ಲ, ಯಾವ್ದಾದ್ರು ಚೇಂಜ್ ಆಗ್ಬೋದು. ಅದರಿಂದ ಏನು ಅವ್ರಿಗೇನು ಕಂಪ್ಲೇಂಟ್ಗೆ ಅನುಕೂಲ ಏನಾಗೋದಿಲ್ಲ, ಅಕ್ಯೂಸ್ಡ್ಗಳಿಗೆ ಏನು ಅನುಕೂಲ ಆಗೋದಿಲ್ಲ.
One conspiracy was hatched by this Rao Dodmani.
ಏನು ಹೇಳಿ
Ramesh.
ಅದನ್ನೇ ನಾವು ಹೇಳಿಲ್ವಾ, ನಾವು ಫರ್ದರ್ ಕ್ವಶನ್ಸ್ ಯಾವುದು ಆನ್ಸರ್ ಮಾಡೋದಿಲ್ಲ. ನೀವು ಏನಾರು ಇದ್ದರೆ ನಾವು ಇಂಡಿವಿಜುವಲ್ ಕೇಳ್ತೀವಿ.
ಎಲ್ಲ ಪಾರ್ಟ್ನರ್ ಇಶ್ಯೂ ಸಂಬಂಧಪಟ್ಟಂಗೆ.